टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅವರು ನಿನ್ನೆ ಹೇಳ್ತಾ ಇದ್ದಾರೆ, ಪ್ರಕಾಶ್ ಹುಕ್ಕೇರಿ ಅವರು 40 ವರ್ಷದ ರಾಜಕೀಯ ಅನುಭವ ಇತ್ತು, ಅದನ್ನ ನೋಡಿದ್ರೆ ಅವ್ರಿಗೆ ಸಿಎಂ ಆಗುವಂತ ಸಾಮರ್ಥ್ಯ ಕೂಡ ಐತೆ ಅನ್ನುವಂಥದ್ದು.
ಅನೇಕ ಜನರಿಗೆ ಇರ್ತದೆ ಸಾಮರ್ಥ್ಯ, ಈಗ ಅನೇಕ ಜನರಿಗಿದೆ. ಆದರೆ ಆ CM ಸ್ಥಾನ ಸಿಗುವಂಥದ್ದು ಏನಿದೆ ಅದು ಬೇರೆ ಹಲವಾರು ರೀತಿಯಾದಂಥ ಒಂದು ಕಾರಣಗಳಿಂದ CM ಆಗುವಂಥದ್ದು. ಸಾಮರ್ಥ್ಯ ಭಾಳಷ್ಟು ಜನರಿಗೆ ಇರ್ತದೆ, ಆದರೆ ಅಲ್ಲಿ ಹೋಗಿ ಕೂತ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಸಿಗಬೇಕಲ್ಲ. ಒಬ್ಬರೇ ಆಗುತ್ತಾನೆ, 30 ಜನ ಮಂತ್ರಿಗಳಾಗ್ಬೋದು, CM ಆಗೋರು ಒಬ್ಬರೇ. ಅದಕ್ಕೋಸ್ಕರ ಅದನ್ನು ಅಷ್ಟು ಸುಲಭವಾಗಿ ಆಗ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗೆಲ್ಲ ಕೂಡಿ ಬಂದಾಗ ಆಗ್ತದೆ. ಆದ್ದರಿಂದ ನಾನು ಹೇಳುವಂಥದ್ದು ಇಷ್ಟೇ, ಈಗ ಒಬ್ಬರು CM ಇದ್ದಾಗ ಇನ್ನೊಬ್ಬರು CM ಆಗೋದ್ರ ಬಗ್ಗೆ ಮಾತಾಡೋದು ಅನಾವಶ್ಯಕ.
ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರು
ಅಲ್ಲ, ಒಂದು
ಅದು ಅವರೆಲ್ಲ ಇನ್ನೂ ಸಹ ಹೈಕಮಾಂಡ್ ತೀರ್ಮಾನಗಳು ಮಾಡೇ ಮಾಡ್ತಾರೆ.
ಸರ್, ಒಂದು ಅಲ್ಲಿ ಒಂದು ಕಡೆ ಏನಂತಾರೆ, ವಿರೋಧ ಪಕ್ಷದವರು ಎರಡು ಮೂರು ಬಣ ಮಾಡ್ಕೊಂಡಿದ್ದಾರೆ, ತಮ್ಮಲ್ಲಿಯೂ ಕೂಡ ಬಣ ಅಲ್ಲ ನಿಮ್ಮ.
ನೋಡಿ, ನಮ್ಮಲ್ಲಿ ಬಣಗಳೇನಿಲ್ಲ.
ಹಾಂ
ನೋಡಿ, ನಾನು ಹೇಳಿದ ಕೆಲವು ಪ್ರತಿಷ್ಠೆಗಳಿದೆ ಹೊರತು ಬಣ ಅಂತೂ ಏನಿಲ್ಲ.
ಹಾಂ
BJP ಪಕ್ಷದಲ್ಲಿರುವಂಥದ್ದು ಬೇರೆ, ಅಲ್ಲಿ ಅದು ಪ್ರತಿಷ್ಠೆ ಮತ್ತು ಒಂದು ಭಿನ್ನಾಭಿಪ್ರಾಯಗಳಲ್ಲ, ಅಲ್ಲಿ ಸಂಪೂರ್ಣವಾದಂಥ ಬಿರುಕದು, ಆಯಿತಾ.
ಹಾಂ ಹಾಂ
ಮತ್ತು ಒಬ್ಬರಿಗೆ ಒಬ್ಬರು ಯಾವ ರೀತಿಯಾಗಿ ಮಾತಾಡಿದ್ದಾರೆ ಅದ್ರ ಬಗ್ಗೆ ನಾವು ಹೋಲಿಕೆನೇ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಅದು ಅವರಲ್ಲಾಗಿ ಇರುವಂಥ ರಾಜಕಾರಣ ಬೇರೆ.
ಹಾಂ.
ನಮ್ಮಲ್ಲಿ ಎಲ್ಲ ಚೆನ್ನಾಗಿದ್ದೀವಿ, ಶಾಸಕರು ಕಾರ್ಯಕರ್ತರು ಎಲ್ಲರೂ ಕೂಡ ಏನು ವೈಮನಸ್ಸು ಅದೆಲ್ಲ ಏನಿಲ್ಲ. ಈ ಕೆಲವು ವಿಷಯದಲ್ಲಿ ಮಾತ್ರ ಸ್ವಲ್ಪ ಪ್ರತಿಷ್ಠೆ ಇಟ್ಕೊಂಡು ಏನೇನೋ ಮಾತಾಡ್ತಾ ಇದ್ದಾರೆ, ಅದನ್ನು ಕೂಡ ಮಾಡಬಾರ್ದು ನಾನು ಹೇಳುವಂಥದ್ದು.
Congress ಪಕ್ಷ ಆರೋಗ್ಯಕರವಾಗಿದೆ ಅಂತೇಳಿ
ಆರೋಗ್ಯಕರವಾಗಿ, ಯಾಕೆಂದರೆ ರಾಜಕಾರಣದಲ್ಲಿ ನೋಡಿ ಪ್ರತಿಯೊಬ್ಬ ಒಂದರಲ್ಲೂ ಕೂಡ ಏನಾದರೂ ಒಂದು ಇದ್ದೇ ಇರ್ತದೆ.
ಕರೆಕ್ಟ್.
ರಾಜಕೀಯದಲ್ಲಿ ಇಲ್ಲದೆ ಹೋದರೆ ಮತ್ತೆ ಇನ್ನೆಲ್ಲಿರಬೇಕಿದು?
ಹಾಂ ಹಾಂ ಹಾಂ.
ಸೊ ಇದೆಲ್ಲ ಇದ್ರೇ ರಾಜಕಾರಣ. ಆದರೆ ಅದನ್ನು ಒಂದು ಸೀಮಿತವಾಗಿರಬೇಕಷ್ಟೆ. ಅದನ್ನು ಖಂಡಿತ ನಮ್ಮ ವರಿಷ್ಠರು ಅದನ್ನು ಒಂದು ಒಳ್ಳೆಯ ರೀತಿಗೆ ತೀರ್ಮಾನ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ,
ಖರ್ಗೆ ಅವ್ರಿಗೆ ಭೇಟಿ ಆಗಕ್ಕೆ ಪರಮೇಶ್ವರ್ ಅವರು ಹೋಗ್ತಾ ಇದ್ದಾರೆ ಸರ್ ಡೆಲ್ಲಿಗೆ.
ಭೇಟಿ ಆಗಬೇಕು. ಮತ್ತು ನಮ್ಮ ಅಧ್ಯಕ್ಷರಿಗೆ ನಾವು ಹೋಗಿದ್ದು, ನಾವು ಹೋದಾಗ ನಿಮಗೆ ಹೇಳೋದಿಲ್ಲ, ಅವ್ರು ಹೋದಾಗ ಹೇಳ್ತೀರ ಅಷ್ಟೇ ನೀವು. ಓಕೆ.
ಅವ್ರು ಹೋದಾಗ ವಿಶೇಷ ಇರುತ್ತೆ ಸರ್.